ಹಾಯ್, ಎಲ್ಲಿಗೂ ನಮಸ್ಕಾರ. ನಾನು ಅಭಿಷೇಕ್. ನಿಮ್ಗೆಲ್ಲ ಗೊತ್ತೇ ಇದೆ, ಆ, ಎಲ್ಲಾ ಒಂದು ಕ್ಷೇತ್ರದಲ್ಲೂ ಅವಾರ್ಡ್ಗಳನ್ನ ಕೊಡ್ತಾರೆ. ಮೂವಿ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಲಿಟ್ರೇಚರ್ ಆಗಿರ್ಬೋದು. ಅದೇ ರೀತಿ ಆಟೋಮೋಟಿವ್ ಅಲ್ಲೂ ಕೂಡ ನಾವು ಅವಾರ್ಡ್ಗಳನ್ನ ಕೊಡ್ತೀವಿ. ನಾವು ಮೀನ್ಸ್ ಒಂದಷ್ಟು ಪಬ್ಲಿಕೇಶನ್ ಸೇರಿ ಅವಾರ್ಡ್ಗಳನ್ನ ಕೊಡ್ತಾರೆ. ಇವತ್ತು ಆರೂವರೆಗೆ ಆ, ದೇಶದ ಜನಪ್ರಿಯ ಕಾರು ಮತ್ತೆ ಟೂ ವೀಲರ್ಸ್ ಎಲ್ಲ ಏನಿದೆ, ಈ ಒಂದು ಇವುಗಳಿಗೆಲ್ಲ ಕೊಡುವಂತಹ ಒಂದು ಅವಾರ್ಡ್ ಸೆರೆಮನಿ, ಫಾಸ್ಟರ್ ಅವಾರ್ಡ್ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಅದು ಕೂಡ ಆರೂವರೆಗೆ. ಆ ಸೊ ಇದರಲ್ಲಿ ಇನ್ನೊಂದು ಸಂತೋಷದ ವಿಷಯ ಏನು ಅಂದ್ರೆ, DriveSpark ಕೂಡ ಇದರ ಒಂದು ಆ, ಭಾಗ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ಸೊ DriveSpark ಜೊತೆ ಒಂದಷ್ಟು ಗಾರ್ವಾರೆ ಆಗಿರ್ಬೋದು, ಗೇರ್ಫ್ಲಿಕ್ಸ್ ಆಗಿರ್ಬೋದು, ಪೈಲಟ್ ಆನ್ ವೀಲ್ಸ್ ಆಗಿರ್ಬೋದು ಅಂಡ್ ಕಾಸ್ ಬ್ಲಾಗ್ ಆಗಿರ್ಬೋದು, ಹೀಗೆ ಆ, ಒಂದಷ್ಟು ಸಂಸ್ಥೆಗಳು ಸೇರಿ ಈ ಒಂದು ಫಾಸ್ಟರ್ ಅವಾರ್ಡ್ಸ್ ಅನ್ನ ಎವ್ರಿ ಇಯರ್ ಕೊಡ್ತಾ ಇದೆ. ಇದು ಫೋರ್ತ್ ಎಡಿಷನ್. ನಮಗೆ ಲಾಸ್ಟ್ ಇಯರ್ ಥರ್ಡ್ ಮುಗಿಸಿದ್ವಿ. ಅಂಡ್ ಅದರಲ್ಲಿ ಒಂದಷ್ಟು ಕಾರ್ಗಳನ್ನ, ಪ್ರೀಮಿಯಂ ಕಾರ್ ಆಗಿರ್ಬೋದು ಅಥವಾ ಕಾರ್ ಆಫ್ the year ಆಗಿರ್ಬೋದು, ಬೈಕ್ ಆಫ್ the year ಆಗಿರ್ಬೋದು, ಹೀಗೆ ಹಲವಾರು ಸೆಗ್ಮೆಂಟ್ಗಳಲ್ಲಿ ನಾವು ಅದಕ್ಕೆ ಅವಾರ್ಡ್ಗಳನ್ನ ಕೊಡ್ತೀವಿ. ಆ, ಇದೇ ವರ್ಷದ ಫೆಬ್ರವರಿ ಇಪ್ಪತ್ತಾರು ಇಪ್ಪತ್ತೇಳರಂದು ಚೆನ್ನೈನ ಎಂ ಎಂ ಆರ್ ಟಿಯಲ್ಲಿ ಮದ್ರಾಸ್ ಮೋಟಾರ್ ರೇಸ್ ಟ್ರ್ಯಾಕ್ ಏನಿದೆ ಅಲ್ಲಿ ಆ, ಈ ಒಂದು ಅವಾರ್ಡಿಗೆ ಬೇಕಾದಂತಹ ಜೂರಿ ಫಂಕ್ಷನ್ ಅಂತ, ಜೂರಿ ಫಂಕ್ಷನ್ಸ್ ಮೀನ್ಸ್ ಆ ಒಂದು ಸೆಲೆಕ್ಷನ್ ಮಾಡುವಂತಹ ಒಂದು ಇವೆಂಟ್ ನಡೆದಿತ್ತು. ಅಲ್ಲಿ ಒಂದಷ್ಟು ಆ, ಕಾರ್ಯಕ್ರಮಗಳೆಲ್ಲ ನಡೆದಿದ್ವು. ಸೊ ಇವಾಗ ಅದೆಲ್ಲನ ಸೇರ್ಕೊಂಡು ಅಲ್ಲಿ ಎಲ್ಲ ತುಂಬಾ ಸೆಲೆಕ್ಟ್ ಮಾಡಿದ್ರು, ಯಾವ ಕಾರ್, ಬೈಕ್, ಈ ಈ ವರ್ಷದ ಕಾರ್ ಯಾವ್ದು, ಈ ವರ್ಷದ ಬೈಕ್ ಯಾವ್ದು ಅಂತೆಲ್ಲ ಸೆಲೆಕ್ಟ್ ಮಾಡಿ ಇವತ್ತು ಆರೂವರೆಗೆ ಈ ಒಂದು ಇವೆಂಟ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆ, ಈ ಒಂದು ಇವೆಂಟ್ ಅಲ್ಲಿ ಏಸರ್, ಅದ್ರ ಜೊತೆಗೆ ಗಾರ್ವಾರೆ ಅಂಡ್ ರೆಡ್ ಬುಲ್ಸ್, ಈ ಮೂರು ಕಂಪ್ನಿಗಳು ಕೂಡ ಈ ಒಂದು ಇವೆಂಟ್ ಅನ್ನ ಯಶಸ್ವಿ ಆಗೋದಕ್ಕೆ ಆ, ಸಹಕಾರ ಕೊಡ್ತಾ ಇದೆ ಅಂತ ಹೇಳ್ಬೋದು. ಈ ಮೂರು ಅಂಗಸಂಸ್ಥೆಗಳೇನಿದೆ ಇವು ಭಾಗಿಯಾಗ್ತಾ ಇವೆ. ಆ, ಕಳೆದ ಮೂರನೇ ಒಂದು ಎಡಿಷನ್ ಅಲ್ಲಿ ನಡೆದ ರೀತಿಯಲ್ಲೇ ಈ ಒಂದು ಎಡಿಷನ್ ಅಲ್ಲಿ ಕೂಡ, ನಾಲ್ಕನೇ ಎಡಿಷನ್ ಅಲ್ಲೂ ಕೂಡ January two thousand twenty four ಇಂದ ಅಲ್ಲಿ ಅಲ್ಲಿಂದ ಬಿಡುಗಡೆಯಾದಂತಹ, ಆ ವರ್ಷದಲ್ಲಿ ಬಿಡುಗಡೆಯಾದ ಎಲ್ಲಾ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಎಲ್ಲವನ್ನು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಲಾಗುತ್ತೆ. ಅಂಡ್ ಅದರಲ್ಲಿ ನಮಗೆ bike of the year, car of the year, premium car of the year, premium bike of the year, ಹೀಗೆ ಒಂದಷ್ಟು ಕ್ಯಾಟಗರಿಲಿ ಕಾರುಗಳನ್ನ, ಬೈಕ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿ, ಎಲೆಕ್ಟ್ರಿಕ್ ವೆಹಿಕಲ್ ಆಗಿರ್ಬೋದು, ಇವೆಲ್ಲನೂ ಕೂಡ ಸೆಲೆಕ್ಟ್ ಮಾಡಿ ಅದಕ್ಕೆ ಒಂದೊಂದು ಅವಾರ್ಡ್ ಕೊಡ್ತಾ ಇದೆ. ಸೊ ಈ ಒಂದು ಅವಾರ್ಡ್ ಕೊಡುವಂಥ ಟೈಮಲ್ಲಿ ಮುಖ್ಯವಾಗಿ ಕನ್ಸಿಡರ್ ಮಾಡೋದೇನೆಂದ್ರೆ ಇದರ ಎಫಿಷಿಯನ್ಸಿ ಅಂಡ್ ಅದೇ ರೀತಿ ಇದರ ಒಂದು ಸೇಫ್ಟಿ ಮತ್ತೆ ಡಿಸೈನ್, ಹಾಗೆ ಒಂದಷ್ಟು ವಿಷಯಗಳನ್ನ ಕನ್ಸಿಡರ್ ಮಾಡಿಕೊಂಡು ಈ ಎಲ್ಲ ಆ, ಆ, ಕ್ಷೇತ್ರದಲ್ಲೂ ಯಾವ ಕಾರ್ ಆಗಿರ್ಬೋದು ಅಥವಾ ಯಾವ ಟೂ ವೀಲರ್ ಜಾಸ್ತಿ ಆ, ಅಂಕಗಳನ್ನ ಪಡೆಯುತ್ತೋ ಆ ಅಂಕಗಳ ಆಧಾರದ ಮೇಲೆ ಈ ಒಂದು ಕಾರ್ಗಳಿಗೆ ಅಥವಾ ಒಂದು ಟೂ ವೀಲರ್ಸ್ಗೆ ಅವಾರ್ಡ್ಗಳನ್ನ ಕೊಡ್ತಾರೆ. ಇದರಲ್ಲಿ ಒಂದಷ್ಟು ಅಂಶಗಳೇನಂದ್ರೆ ಗಿಯರ್ಫ್ಲಿಕ್ಸ್ ಆಗಿರ್ಬೋದು ಅಥವಾ ಪೈಲಟ್ ಆನ್ ವೀಲ್ಸ್ ಆಗಿರ್ಬೋದು, ಅದೇ ರೀತಿ ಆ, ಈ- ಈ ನಮ್ಮ ಜೊತೆ ಇರುವಂತಹ ಒಂದಷ್ಟು ಸಂಸ್ಥೆಗಳೆಲ್ಲ ಸೇರಿ ಇದರ ಎಲ್ಲದರದ್ದು ರೀ ವ್ಯೂವರ್ಸ್ ಎಲ್ಲ ಹೇಗಿದೆ ಅಂದ್ರೆ ಮಂತ್ಲಿ ಇನ್ನೂರ ಐವತ್ತಕ್ಕೂ ಜಾಸ್ತಿ ಆ ಯೂಸರ್ಸ್ ಅನ್ನ ತಲುಪುತ್ತೆ. ಸೊ ಅಂತಹ ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಿದ್ದ ಈ ಒಂದು ಫಾಸ್ಟರ್ ಅವಾರ್ಡ್ಸ್ ಅಂತ ಹೇಳ್ಬೋದು. ಸೊ ನಾನು ಹೇಳೋದೇನಂದ್ರೆ, ಹಾ, ಎಲ್ಲಾ ಒಂದು ವರ್ಷನೂ ಕೂಡ ಈ ರೀತಿ ಇವೆಂಟ್ಗಳು ನಡೀತಾ ಇದ್ರೆ ಕಾರ್ ಕಂಪ್ನಿಗಳಿಗಾಗಿರ್ಬೋದು ಅಥವಾ ಜನರಿಗಾಗಿರ್ಬೋದು ತುಂಬಾ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಕಾರು, ಈಗ ಏನೋ ಒಂದು ಕಾರ್ ಬೈ ಮಾಡ್ಬೇಕು ಅಂದ್ರೆ ಆ ಕಾರು ಫಾಸ್ಟರ್ ಅವಾರ್ಡ್ಸ್ ಅಲ್ಲಿ ಅಥವಾ ಬೇರೆ ಆಟೋಮೋಟಿವ್ ಅವಾರ್ಡ್ ಅಲ್ಲಿ ವಿನ್ನರ್ ಅಂತ ಗೊತ್ತಾದ್ರೆ ಅವರಿಗೆ ಒಂದ್ ಸ್ವಲ್ಪ ಹೆಮ್ಮೆ, ಅದನ್ನ ನಂಬಿ ಟ್ರಸ್ಟ್ ಆಗಿ ಅದನ್ನ ಒಂದು ನಂಬಿಕೆಯಿಂದ ನಾವು ಅದನ್ನ ಖರೀದಿ ಮಾಡ್ಬೋದು. ಅದು ಮಾತ್ರ ಅಲ್ಲದೆ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಕಾರ್ ಆಫ್ the year ಅಂತ ವರ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ವರ್ನ ಖರೀದಿ ಮಾಡ್ಬೇಕು ಅಂತಿರೋರಿಗೆ ಅದನ್ನ ತಗೊಳಕ್ಕೆ ಒಂದ್ ಸ್ವಲ್ಪ ಮೋಟಿವೇಶನ್ ಆಗುತ್ತೆ. ಅಂಡ್ ಆಲ್ರೆಡಿ ವರ್ನ ಇರೋರಿಗೆ ಹೆಮ್ಮೆಯಿಂದ ಹೇಳ್ಕೊಬೋದು, ಸೊ ಫ್ರೆಂಡ್ಸ್ ಹತ್ರ ಹೇಳ್ಕೊಬೋದು, ನೋಡು ಈಗ ನನ್ನ ವರ್ನ ಏನಿದೆ ಅದು ಲಾಸ್ಟ್ ಫಾಸ್ಟರ್ ಅವಾರ್ಡ್ಸ್ ಅಲ್ಲಿ ಕಾರ್ ಆಫ್ the year ಆಗಿತ್ತು ಅಂತ. ಸೊ ಈ ಎಲ್ಲಾ ವಿಷಯಗಳಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಜನರಿಗೆ ಒಂದು ರೀತಿಯಲ್ಲಿ ಬೆಸ್ಟ್ ಕಾರ್ ಯಾವುದು, ಬೆಸ್ಟ್ ಬೈಕ್ ಯಾವುದು ಅಂತ ಒಂದೇ ನೋಟದಲ್ಲಿ ಸೆಲೆಕ್ಟ್ ಮಾಡೋದಕ್ಕೆ ಇಂತಹ ಅವಾರ್ಡ್ಗಳ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇನ್ನು ಲಾಸ್ಟ್ ಇಯರ್ನ ಬೈಕ್ ಆಫ್ the year ಅಥವಾ ಕಾರ್ ಆಫ್ the year ಅಂತ ಯಾವ್ದೆಲ್ಲ ನೋಡೋದಾದ್ರೆ, ಲಾಸ್ಟ್ ಇಯರ್ ನಾನು ಅವಾಗಲೇ ಹೇಳಿದ್ದೆ ವರ್ನನ ಕಾರ್ ಆಫ್ the year ಅಂತ ಸೆಲೆಕ್ಟ್ ಮಾಡಿದ್ದು ಫಾಸ್ಟರ್ ಅವಾರ್ಡ್ಸ್ ಅಲ್ಲಿ. ಬೈಕ್ ಯಾವ್ದು ಅಂತ ನೋಡೋದಾದ್ರೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಏನಿದೆ ಅದನ್ನ ಬೈಕ್ ಆಫ್ the year ಅಂತ ಸೆಲೆಕ್ಟ್ ಮಾಡಲಾಗಿತ್ತು. ಇನ್ನು premium bike of the year ಅಂತ ರಾಯಲ್ ಎನ್ಫೀಲ್ಡ್ ಹಿಮಾಲಯನ ಮೀಟಿಯರ್ ಸಿಕ್ಸ್ಟಿನ ಸೆಲೆಕ್ಟ್ ಮಾಡಿದ್ರೆ, premium car of the year ಅಂತ ಮರ್ಸಿಡಿಸ್ ಬೆನ್ಸ್ನ ಜಿ ಎಲ್ ಸಿ ಏನಿತ್ತು ಅದನ್ನು ಸೆಲೆಕ್ಟ್ ಮಾಡಲಾಗಿತ್ತು. ಸೊ ಅದೇ ರೀತಿ ಒಂದಷ್ಟು ಈಗ ಎಲೆಕ್ಟ್ರಿಕ್ ಸ್ಕೂಟರ್ ಯಾವುದು ಟೂ ತೌಸಂಡ್ ಟ್ವೆಂಟಿ ಫೋರ್ನ electric electric scooter of the year ಯಾವುದು ಅಂತ ನೋಡಿದ್ರೆ ರಿವರ್ ಇಂಡಿಯಾ ಆಗಿತ್ತು. ಸೊ ಹೀಗೆ ಒಂದಷ್ಟು ಕ್ಷೇತ್ರದಲ್ಲಿ ಒಂದಷ್ಟು ಕಾರುಗಳನ್ನ, ಬೈಕ್ಗಳನ್ನ ಫಾಸ್ಟರ್ ಅವಾರ್ಡ್ಸ್ ಅಲ್ಲಿ ಸೆಲೆಕ್ಟ್ ಮಾಡಲಾಗುತ್ತೆ. ಸೊ ಇದಿಷ್ಟು ಈ ಒಂದು ಫಾಸ್ಟರ್ ಅವಾರ್ಡ್ಸ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ನಾನು ಆವಾಗಲೇ ಹೇಳಿದ್ದೀನಿ ಆರೂವರೆಗೆ ಈ ಒಂದು ಇವೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ನಮ್ಮ ಚಾನಲ್ ಕೂಡ ನೋಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. Abhishek mohandas signing off.